ಹಾಯ್ ಎಲ್ರಿಗೂ, welcome and welcome back to our YouTube channel. ಈ ವ್ಲಾಗ್ ಬಂದುಬಿಟ್ಟು ತುಂಬ ಚೆನ್ನಾಗಿರೋ ಸೂಪರ್ ಡೂಪರ್ ಆಗಿರೋ ವ್ಲಾಗು. Because of aquarium show off ಮಾಡ್ತಾಯಿದ್ದೀನಿ. ಚೂರು ಮಿಸ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಫಿಶಸ್ ಇದೆ. ಆ್ಯಂಡ್ ಇದ್ರದ್ದು ಸ್ಟಾರ್ಟಿಂಗೇ ಹೇಳ್ಕೊಬಿಡ್ತೀನಿ ಏನಂದರೆ, ಮೈಸೂರಲ್ಲಿ ಮೃಗಾಲಯ ನಿಯರ್ ಬೈ ಇರೋವಂಥ place ಇದು. Lokaranjan Aqua World under water tunnel aquarium ಇದು. ಒಂದು ಸಮುದ್ರ ಒಳಗೆ ಹೋಗ್ತಿದ್ದೀವಿ ಅನ್ನೋ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಅಕ್ವೇರಿಯಮು. ಇದು ಸೋಮವಾರ ಶುಕ್ರವಾರ, ಸೋಮವಾರದಿಂದ ಶುಕ್ರವಾರ ತನಕ ಬೆಳಗ್ಗೆ 10ರಿಂದ 7:30 ತನಕ ಓಪನ್ ಇರುತ್ತೆ. ಅದೇ ಶನಿವಾರ ಭಾನುವಾರ ಆದರೆ 10 to 8:30, ಅಂದರೆ ಬೆಳಗ್ಗೆ 10ರಿಂದ ನೈಟ್ 8:30 ತನಕ ಓಪನ್ ಇರುತ್ತೆ. ಸ್ಟಾರ್ಟಿಂಗೆ ಒಂದು ಟಿಕೆಟ್ ತೊಗೋಬೇಕು. ನಮಗೆ 253 ಬಿತ್ತು ಬೈ, ಅಂದರೆ ಒಂದು 1495 ಏನೋ ಆಗಿದೆ ನಮಗೆ, 5 ಮೆಂಬರ್ಸ್ ಹೋಗಿರೋದ್ರಿಂದ. ಮಕ್ಕಳಿಗೂ ಇರುತ್ತೆ, ಬಟ್ ಸೆಂಟಿಮೀಟ್ರ್ ಲೆಕ್ಕದಲ್ಲಿನೂ ಲೆಕ್ಕಾಚಾರ ಮಾಡ್ಕೊಂಡು ಅವರು ಇದು ಮಾಡ್ತಾರೆ, ಪೇ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಒಂದಿಷ್ಟು ಸೆಲ್ಫಿ ಪಾಯಿಂಟ್ಗಳನ್ನ ಇಟ್ಟಿದ್ದಾರೆ. ಅಂದರೆ ಹೋದ ತಕ್ಷಣ ನಮಗೆ ಇರುತ್ತಲ್ಲ, ಈಗಿನ ಜನ್ರೇಷನಿಗೆ ಫೋಟೋ ತಗೋಬೇಕು ಹಾಗೆ ಹೀಗೆ ಅನ್ನೋದೊಂದು ಸೆಲ್ಫಿ ಹುಚ್ಚಿರುತ್ತಲ್ಲ ನಮಗೆಲ್ಲ, ಹಾಗೆ ಒಂದಿಷ್ಟು ಸೆಲ್ಫಿ ಪಾಯಿಂಟ್ಸ್ ಇಟ್ಟಿದ್ದಾರೆ ಸ್ಟಾರ್ಟಿಂಗು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫಿಶ್ಶು. ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟ್. ನಾವು ಏನು ಒಂದು 4ರಿಂದ 5, 6, 7 ಹೀಗೆ ನೋಡಿರ್ತೀವಿ. ಇನ್ನೊಂದು ಫಿಶ್ ಮಾರ್ಕೆಟಿಗೆ ಹೋದಾಗ ಇನ್ನೊಂದು ಸ್ವಲ್ಪ ನೋಡಿರ್ತೀವಿ ಏನೋ. It's different different very different. ನಾವು ನೋಡೇ ಇರಲ್ಲ ಕೆಲವೆಲ್ಲ. ಕಣ್ಣು ಹಿಂಗೆ ಕಣ್ಣು ಬಾಯಿ ಮಿಟುಕ್ಸೋದು ನೋಡಿಬಿಟ್ರೆ ನಾವು ಅಂದ್ಕೊಳೋದು, ಅರೆ ಇದೇನಿದೆ ನಮ್ಮ ಹತ್ರ ಮಾತಾಡ್ತಿದ್ಯಾ ಅನ್ನೋ ರೀತಿಯೆಲ್ಲ ಫೀಲ್ ಆಗೋ ರೀತಿಯೂ ಇದೆ ಫಿಶ್ ಇದು. And colour colour fish, colour colour ಆ ಟೈಪಲ್ಲೂ ಇರ್ತವೆ. ಪಿಂಕು, ಬ್ಲೂ, ಒಂಥರ ಬೇರೆ ಬೇರೆ ಕಲರ್ಸು ನಾವು ನೋಡೇ ಇರೋದಿಲ್ಲ ಅಂಥ ಕಲರ್ ಫಿಶ್ ಎಲ್ಲ ನೋಡಿಬಿಟ್ಟಿದ್ದೀವಿ ಇದರಲ್ಲಿ. ನೀವು ಒಂದು ಸಲ ಮಕ್ಕಳನ್ನ ಕರ್ಕೊಂಡೋಗಿ ನೋಡ್ಕೊಬನ್ನಿ ಬೇಕಾದ್ರೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುವಂಥ place ಅಂದರೆ ಅಕ್ವೇರಿಯಮು. ಈಗ ನಮ್ಮ ಚಿಕ್ಕ ಮಕ್ಳಿಗೆ ಏನಂದರೆ ನಾವು ಏನು ನೋಡಿದ್ರು ನಾವು ಇಷ್ಟಪಡ್ತೀವಿ, ಬಟ್ ಚಿಕ್ಕ ಮಕ್ಳು ಹಾಗಲ್ಲ. ವಾಟರ್ ನೋಡಿದ್ರೆ, ಅಕಸ್ಮಾತ್ ಫಿಶ್ ನೋಡಿದ್ರೆ ತುಂಬ ಖುಷಿ ಪಡ್ತಾರೆ. ನಮ್ಮನೆ ಮಕ್ಕಳಿಗೂ ನಾವು ತುಂಬ ಇಷ್ಟ ಆಯಿತು. ನಾವು ಕರ್ಕೊಂಡೋಗಿ ನಮಗೆ ತುಂಬ ಸಾರ್ಥಕ ಅನ್ನಿಸ್ತು. ಅಯ್ಯೋ ಇಷ್ಟು ಇಷ್ಟು ಖುಷಿ ಪಡ್ತಿದ್ದಾರಲ್ಲ ಅಂತ ನಮಗೂ ಅನ್ನಿಸ್ತು. ನಿಮ್ಮ ಮನೇಲೂ ಮಕ್ಕಳಿದ್ದರೆ ಡೆಫಿನೆಟ್ಲಿ ನೀವು ಈ ಪ್ಲೇಸಿಗೆ ಕರ್ಕೊಂಡು ಹೋಗಲೇಬೇಕು, because ಇಲ್ಲಿರುವಂಥ ಫಿಶ್ ನೋಡಲೇಬೇಕು ಅವರು. ಹಾಗಾಗಿ ನಾನು ಕೆಲವೊಂದು ಫಿಶ್ ಮಾತ್ರ ಸ್ವಲ್ಪ ನೆನ್ಪಿಟ್ಕೊಂಡು ಹೇಳ್ತೀನಿ. ಅಂದರೆ ಅಲ್ಲಿರೋ ಫಿಶ್ಗಳ ನೇಮ್ನ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ, ಅದನ್ನೇ ಹೇಳಬೇಕು ಅಂತ ಅಂದ್ಕೊಂಡೆ. ಅದೇ ಫಿಶ್ನ ತೋರಿಸ್ಬಿಟ್ಟು ನೇಮ್ ಹೇಳಬೇಕು ಅಂದರೆ ಕಷ್ಟ ಆಗುತ್ತೆ, ನಾವು ಎಲ್ಲೆಲ್ಲೋ ಕ್ಯಾಪ್ಚರ್ ಮಾಡಿರ್ತೀವಿ. ಹಾಗಾಗಿ ಅದನ್ನ ನೋಡ್ಕೊಂಡು ಬಂದು ನೇಮ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡು ನೆನ್ಪಿಟ್ಕೊಂಡಿದ್ದೀನಿ, ಅದನ್ನೇ ಹೇಳ್ತಾ ಹೋಗ್ತೀನಿ. Asian arowana, oscar fish, star fish, queen carass fish, red oscar fish, comet tailed gold fish, butterfly fish, lion fish, wimple fish, Moorish idol fish, white oscar, koi cod, carp butterfly fish, black oscar, coattailed zebra, red oscar, Leopard springtail fish, tilapia fish, red devil, yellow pot fish, silver dollar fish, tiger oscar, milky white carp, red eye albino giant gourami. ಇಷ್ಟು ಫಿಶ್ ನಾನು ನೆನ್ಪಿಟ್ಕೊಂಡು ಬಂದಿರೋವಂಥದ್ದು. ಇಷ್ಟು ಮೀನುಗಳನ್ನ ನಾನು ನೆನ್ಪಿಟ್ಕೊಂಡಿದ್ದೀನಿ. ಅಂದರೆ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ, ಕ್ಯಾಪ್ಚರ್ ಮಾಡಿ ಬರ್ದಿಟ್ಕೊಂಡು ಹೇಳ್ತಾ ಇದ್ದೀನಿ. ಆ ನೇಮ್ನ ನಾವು ಕೇಳೇ ಇರಲ್ಲ, ಹಾಗಿರುತ್ತೆ. ಆ್ಯಂಡ್ ಇಲ್ಲಿ ಇದಿಷ್ಟು ಒಂದು ಸ್ಟ್ಯಾಂಜ ಒಂದು ಮುಗಿಸಿ ನಾವು ನೆಕ್ಸ್ಟ್ ಹೋಗುವಂಥದ್ದು ಒಂದಿಷ್ಟು ಗ್ಲಾಸಲ್ಲಿ, ಒಂದು 3ರಿಂದ 4 ಗ್ಲಾಸಲ್ಲಿ ಸಂಗ್ರಹಿಸಿಟ್ಟಿದ್ದಾರೆ ಫಿಶಸ್ನ. ಅಂದರೆ ನಮಗೆ ತುಂಬ ಇದೆ ಅನಿಸುತ್ತೆ, ಅಂದರೆ ಗ್ಲಾಸಸ್ ಇರೋದ್ರಿಂದ ನಮಗೆ ಕನ್ಫ್ಯೂಸ್ ಆಗುತ್ತದು. 3ರಿಂದ 4 ಅಷ್ಟೇ ಇರೋದು ಇದೇ ಪ್ಲೇಸ್ ಅದು. ಬಟ್ ತುಂಬ ಚಿಕ್ಕ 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 ಮೀನದು, ತುಂಬ ಚಿಕ್ಕ ಚೆಂದ ಕಾಣಿಸ್ತಾ ಇರುತ್ತೆ, ನೋಡೋಕ್ಕೆ ಒಂದು ಖುಷಿ ಆಗ್ತಾ ಇರುತ್ತೆ. ಅಲ್ಲಿ ನಮಗೆ ಕನ್ಫ್ಯೂಸ್ ಆಗುತ್ತೆ, ನಾವು ಆ ಕಡೆ ಬಂದ್ವಾ ಈ ಕಡೆ ಬಂದ್ವಾ ಅಂದರೆ ಎಲ್ಲ ಸೈಡು ಮಿರರ್ ಇರೋದ್ರಿಂದ ನಮಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ ಇದು ಕೂಡ. ಫುಲ್ ಅಲ್ಲಿ ಅದರಲ್ಲಿ 4ರಿಂದ 5 ಏನೋ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ನೀಟಾಗಿ ನೋಡಿ, ನಿಮ್ಗೆ ಎಲ್ಲಿ ನೋಡಿದ್ರೂ ಅದೇ ಫಿಶಸ್ಸೇ ಕಾಣಿಸ್ತಾ ಇರುತ್ತೆ. ಬಟ್ ಅಲ್ಲಿರೋವಂಥದ್ದು ಒಂದು 3ರಿಂದ 4 ಅಷ್ಟೇ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ನೋಡ್ಬೋದು. ನಮ್ಗೆ ಇದನ್ನು ನೋಡಿ ಒಂದ್ಸಲ ಕನ್ಫ್ಯೂಸ್ ಆಯ್ತು, ಇದು ಫಿಶಾ ಇಲ್ಲ ಸುಮ್ಮನೆ ಹಾಗೆ ಹೂ ಥರ ಏನಾದ್ರು ಬಿಟ್ಟಿದ್ದಾರಾ ಅಂತ ಕನ್ಫ್ಯೂಸ್ ಆಯಿತು. ಯಾಕೆ ನಾನು ಝೂಮ್ ಹಾಕಿ ನೋಡಿದೆ, ನೋ ಅದು ಫಿಶ್ಶೇ ಇದು, ಮೂವ್ ಆಗ್ತಿದೆ ನೋಡಿ, ಅದು ಉಸಿರಾಡೋವಂಥದ್ದು. ನಾವು ನೋಡೇ ಇರಲ್ಲ ಅಂಥ ಫಿಶಸ್ ಎಲ್ಲ ಇದ್ದಾವೆ. ಅದಕ್ಕೆ ನಾನು ಹೇಳಿದ್ದು ತುಂಬ ಚೆನ್ನಾಗಿದೆ ಅಂತ ಹೇಳಿ. ಬಟ್ ಒಂದಂತೂ ಹೇಳ್ಬೋದು, ಟಿಕೆಟ್ ತಗೋಬೇಕಾದ್ರೆ ಅನಿಸುತ್ತೆ ಇಷ್ಟು ಅಮೌಂಟ್ ವರ್ತಿದೆಯಾ, ಒಳಗೆ ನಾವು ಹೋಗಬೇಕಾ ಬೇಡವಾ ಅಂತ ಒಂದು ಸಲ ಥಿಂಕ್ ಮಾಡಬೇಕಾಗುತ್ತೆ. ಯಾಕಂದರೆ 1000 ಸಮಥಿಂಗೆಲ್ಲ ಆದಾಗ ನಮಗೂ ಯೋಚನೆ ಮಾಡಬೇಕಾಗುತ್ತೆ, ಇಷ್ಟೊಂದು ಅಮೌಂಟ್ ಕೊಟ್ಟು ಒಳಗಡೆ ಹೋಗೋವಂಥದ್ದು ಏನಿದೆ, ನೋಡೋಂಥದ್ದು ಏನಿದೆ, ಬೇಡವಾ ಅಂತ ಹೇಳಿ ಹಾಗೆ ವಾಪಸ್ ಹೋಗ್ಬೋದು. ಬಟ್ ನಿಜವಾಗ್ಲೂ ಹೇಳ್ತೀನಿ, ವರ್ತಿದೆ. ಆ ಅಮೌಂಟಿಗೆ ತಕ್ಕನಾಗಿ ನಾವು ನೋಡೋವಂಥದ್ದು ಎಲ್ಲವೂ ಒಳಗಡೆ ಇದೆ. ಒಂದು ಸಮುದ್ರದ ಒಳಗಡೆನೇ ನಾವು ಇದ್ದೀವೇನೋ ಅನ್ನೋಷ್ಟು ಫೀಲ್ ಆಗ್ತಾ ಇರುತ್ತೆ. Because of ನಾವು ಎಲ್ಲೂ ನೋಡಿರೋಕ್ಕೆ ಚಾನ್ಸೇ ಇಲ್ಲ ಆ ರೀತಿ ಫಿಶಸ್ನ ಹೊರಗಡೆ. ಹಾಗಾಗಿ ಅವಕಾಶ ಸಿಕ್ಕಿದಾಗ ಅದನ್ನು ನೋಡ್ಕೋಬೇಕು ಅಂತ ನನ್ನ ಅಭಿಪ್ರಾಯ. ತುಂಬ ಚೆನ್ನಾಗಿದೆ, ತುಂಬ ಫಿಶಸ್ಸು ಡಿಫ್ರೆಂಟ್ ಟೈಪ್ ಅಲ್ಲದೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಇಟ್ಟಿದ್ದಾರೆ ಅದನ್ನು. ಆ್ಯಂಡ್ ಅದು ಒಳಗಡೆ ಶೋ ಆಗೋ ರೀತಿ ನೀರು ಮೇಲಿಂದ ಬೀಳೋಂಥದ್ದು ಇರಲಿ, ಡಿಫ್ರೆಂಟ್ ಡಿಫ್ರೆಂಟ್ ನೋಡೋರಿಗೆ ಲುಕ್ ವೈಸಾಗಿ ಅದನ್ನು ಹಿಡಿದಿಟ್ಕೋಬೇಕು. ಆ ರೀತಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಒಳಗಡೆನೂ ಕೂಡ. ಆ್ಯಂಡ್ ತುಂಬ ಕೋಲ್ಡ್ ವೆದರ್ ಇರುತ್ತೆ ಒಳಗೆಲ್ಲ, ವಾಟರ್ ಇದನ್ನೇ ಮಾಡಿರೋದ್ರಿಂದ ಫುಲ್ಲು ಕೋಲ್ಡ್ ಇರುತ್ತೆ. ನೀವು ಒಳಗಡೆ ಹೋಗ್ತಿದ್ದಂಗೆ ಇದೇನಪ್ಪ ಇಷ್ಟೊಂದು ಕೋಲ್ಡ್ ಇದೆ, ಇದಕ್ಕಿಂತ ನೆಕ್ಸ್ಟ್ ಅಂಡರ್ ವಾಟರ್ ಬರುತ್ತಲ್ಲ, ಅದು ಇನ್ನೂ ಹೆವಿ ಕೋಲ್ಡ್ ಇರುತ್ತೆ. ಹೆವಿ ಕೋಲ್ಡ್, ಒಂದು ಎಸಿಲೇ ನಾವು ನಡ್ಕೊಂಡು ಹೋಗ್ತಿದ್ದೀವಿ ಅನ್ನೋ ಅಷ್ಟು ಫೀಲ್ ಆಗ್ತಾ ಇರುತ್ತೆ. ಅದನ್ನು ತೋರಿಸ್ತೀನಿ ನೆಕ್ಸ್ಟು. ಈಗ ಇಷ್ಟು ಫಿಶಸ್ ನೋಡಿ, ಬಟ್ ನಾನು ಎಲ್ಲದನ್ನೂ ಕ್ಯಾಪ್ಚರ್ ಮಾಡಿದ್ದೀನಿ. ಎಲ್ಲ ಯಾವ ಮೀನು ಬಿಡಬಾರ್ದು ಅಂತೇಳಿ ಎಲ್ಲ ಮೀನು ಕ್ಯಾಪ್ಚರ್ ಮಾಡಿಬಿಟ್ಟು ಎಲ್ಲವನ್ನೂ ತೋರಿಸ್ತಾ ಇದ್ದೀನಿ. ಯಾವುದೂ ಸ್ಕಿಪ್ ಮಾಡಬೇಡಿ, ನಿಧಾನವಾಗಿ ನೋಡಿ. ನಾನು ಇಲ್ಲೇ ಕುತ್ಕೊಂಡು ನಿಮಗೆ ಅಕ್ವೇರಿಯಂ ಶೋ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಿ ನೀವು. ನಿಧಾನವಾಗಿ ನೋಡಿ, ಎಲ್ಲ ಫಿಶ್ನು ನೋಡಿ ಎಂಜಾಯ್ ಮಾಡಿ.
ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಪ್ರತಿ ಒಬ್ಬರ ಕೈಲೂ ಫೋನ್ ಇದೆ. ಫೋನ್ ಇಟ್ಕೊಂಡು ಅದನ್ನು ಕ್ಯಾಪ್ಚರ್ ಮಾಡ್ತಿದ್ದಾರೆ. ನೀವು ಅದೆಲ್ಲ ಅನ್ಕೋಬೇಕು, ಅಲ್ಲಿ ಎಷ್ಟು ಅವ್ರು ಖುಷಿಯಾಗಿದ್ದಾರೆ. ನಾವೀಗ ಖುಷಿಯಾಗಿ ನಮ್ಗೆ ಇಷ್ಟ ಆದರೆ ಮಾತ್ರ ಒಂದನ್ನು ಕ್ಯಾಪ್ಚರ್ ಮಾಡೋಕ್ಕೆ ನಾವು ಇಷ್ಟಪಡ್ತೀವಿ. ಇಲ್ಲದಿದ್ದರೆ ಚೆನ್ನಾಗಿಲ್ಲ ಅಂದರೆ ನಾವು ಅದನ್ನು ಕ್ಯಾಪ್ಚರ್ ಮಾಡೋಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಅಲ್ಲಿ ಪ್ರತಿ ಒಬ್ಬರ ಕೈಲಿರೋದು ಫೋನೇ. ಫೋಟೋಸ್ ತಕ್ಕೊಳ್ಳೋದು, ಫಿಶಸ್ನ ವೀಡಿಯೋ ಮಾಡ್ಕೊಳ್ಳೋದು, ಎಲ್ಲ ಮಾಡ್ಕೊಳ್ತಾಯಿದ್ರು. ಅಂದರೆ ಅಷ್ಟು ಚೆನ್ನಾಗಿದೆ ಅಲ್ಲಿ ನೋಡೋಕ್ಕೆ. ನಾನೀಗ ಎಷ್ಟೇ ನನ್ನ ಕ್ಯಾಮ್ರದಲ್ಲಿ ನಿಮಗೆ ಶೋ ಅಪ್ ಮಾಡಿದ್ರೂ ನೀವು ರಿಯಲ್ಲಿ ನಿಜವಾಗ್ಲೂ ನಿಮ್ಮ ಕಣ್ಣಾರೆ ನೋಡಿದ್ರೆ ಆಗೋ ಖುಷಿ ಸಿಗೋದಿಲ್ಲ. ಆ್ಯಂಡ್ ಇಲ್ಲಿಂದ ಸ್ಟಾರ್ಟ್ ನೋಡಿ, ಅಂಡರ್ ವಾಟರ್ ಸ್ಟಾರ್ಟ್ ಆಗುತ್ತೆ. ನಮಗೆ ಇಲ್ಲಿ ನೋಡೋಕ್ಕೂ ನನಗೆ ಶುಭಂಗೆ ನಮ್ಮ ಅಕ್ಕರಿಗೆ ಎಲ್ಲರಿಗೂ ಖುಷಿಯಾಗಿದ್ದು ಪ್ಲೇಸೇ ಇದು. ಎಷ್ಟು ಚೆನ್ನಾಗಿದೆ ಅಂದರೆ ಈ ಪ್ಲೇಸು, I think explain ಮಾಡೋಕ್ಕಾಗಲ್ಲ. ಆ ಜಾಗದಲ್ಲಿ ನಿಂತ್ಕೊಂಡಾಗ ಮಾತ್ರ ಅದು ಏನು ಅಂತ ನಿಮ್ಗೆ ಫೀಲ್ ಆಗೋಂಥದ್ದು. ಈಗ ನಾವು ಕೆಳಗಡೆ ಇದ್ಬಿಟ್ಟು ನಮ್ಮ ಮೇಲೆಲ್ಲ ಮೀನು ಓಡಾಡ್ತಾ ಇದ್ರೆ ಅದು ಹೇಗಿರುತ್ತೆ ಅನ್ನೋದು ನೀವು ಒಂದು ಸಲ ನೀವೇ ಥಿಂಕ್ ಮಾಡಿ ನೋಡಿ. ಅದು ನಾನು ಹೇಳೋ ಅವಶ್ಯಕತೆ ಏನಿಲ್ಲ. ತುಂಬ ಚೆನ್ನಾಗಿ ಕೆಲವೊಂದು ಕಡೆ ಸಣ್ಣ ಫಿಶಸ್ ಹಾಕಿದ್ದಾರೆ, ಇನ್ನೊಂದ್ರಲ್ಲಿ ದೊಡ್ಡ ದೊಡ್ಡದು ಹಾಕಿದ್ದಾರೆ, ಇನ್ನೊಂದ್ರಲ್ಲಿ ಕೆಲವೊಂದು ಎಲ್ಲ ಮಿಕ್ಸೆಡ್ ಹಾಕಿದ್ದಾರೆ. ಲಾಸ್ಟಿಗೆ ಹೋಗ್ತಾ ತುಂಬ ದೊಡ್ಡ ದೊಡ್ಡ ಮೀನುಗಳು ಅವೆಲ್ಲ ನಮಗೆ ನೋಡೋಕೆ ಇಷ್ಟ ಆಗ್ತಿರ್ಲಿಲ್ಲ. Because ಇವೇ ಮೀನು ಅದು ಇಷ್ಟನೇ ಆಗ್ತಿರ್ಲಿಲ್ಲ. ದೊಡ್ಡ ದೊಡ್ಡ ಮೀನು ಥರ ಮೇಲ್ಗಡೆ ಇದೆ ಅಂತ ಒಂಥರ ಫೀಲ್ ಆಗ್ತಿತ್ತು. ಕೆಲವೊಂದು ಬ್ಲ್ಯಾಕ್ ಬ್ಲ್ಯಾಕ್ ಮೀನು ನೋಡೋಕ್ಕೆ ಚೆನ್ನಾಗಿರಲಿ, ಮೀನು ಚೆನ್ನಾಗಿದ್ರೆ ನೋಡೋಣ ಅನ್ಸುತ್ತೆ. ಇವೆಲ್ಲ ತುಂಬ ದೊಡ್ಡ ದೊಡ್ಡಕ್ಕಿದ್ದು ನಮ್ಗೆ ಭಯ ಆಗ್ತಿತ್ತು. ಶುಭ ಅದಕ್ಕೆ ಇದನ್ನು ತೋರಿಸಿ ಹೇಳ್ತಿದ್ದಾಳೆ, ನೋಡಿ ಇಲ್ಲಿ ಚಾಪೆ ಇದ್ದಂಗಿದೆ ಅಂಥೇಳಿ. ನಮ್ಗೆ ಅಷ್ಟು ಭಯ ಆಗ್ತಿತ್ತು. ಬಟ್ ಒಂದೊಂದು ಜಾಗದಲ್ಲಿ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕಿದ್ದಾರೆ. ಒಂದೊಂದು ಜಾಗದಲ್ಲಿ ಒಂದೊಂದು ಥರ. ಇಲ್ಲಿಂದ ಚಿಕ್ಕ ಮೀನು, ಚಿಕ್ಕ ಮೀನು, ದೊಡ್ಡ ಮೀನು, ದೊಡ್ಡ ಮೀನು, ಚಿಕ್ಕ ಮೀನು ಹೀಗೆ ಮಿಕ್ಸ್ ಮಾಡಿ ಹಾಕಿದ್ದಾರೆ. ಇದು ಫೋಟೋ ಸೆಕ್ಷನಿಗಾಗಲಿ ವೀಡಿಯೋ ಸೆಕ್ಷನಿಗಾಗಲಿ ಬೆಸ್ಟ್ ಪ್ಲೇಸ್. ನಾವು ಇಲ್ಲಿ ಅದು ಎಷ್ಟು ವೀಡಿಯೋ ಮಾಡ್ಕೊಂಡಿದ್ದೀವಿ, ಎಷ್ಟು ಫೋಟೋಸ್ ತೊಗೊಂಡಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ. ನಾವು ತೆಗಿಯೋದಲ್ಲದೆ ಇನ್ನೊಬ್ಬರಿಗೂ ಅಲ್ಲಿ ನಿಂತಿರೋರು ನಮಗೂ ತೆಕ್ಕೊಡಿ ಫೋಟೋಸು ವೀಡಿಯೋಸ್ ಅಂತ ಹೇಳಿದ್ದಾರೆ. ಅಷ್ಟು ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿದೆ, ಖುಷಿ ಆಯ್ತು ನೋಡಿ.